ಹಾಯ್ ಎಲ್ರಿಗೂ ನಮಸ್ಕಾರ, ಶುಭೋದಯ. ಈಗ ಬೇಸಿಗೆ ರಜಾ, ಈ ಮೇ ತಿಂಗಳ ಅಂದರೆ ಇಲ್ಲಿ ಸ್ಪೆಷಲ್ಲಾಗಿ ಹುಳಿ ಮಾವಿನಕಾಯಿ, ಕೋಕಮ್ ಅಂದರೆ ಮುರುಗಲು ಎಲ್ಲ ಬಿಡುತ್ತೆ. ನಾನು ನನ್ನ ನೇಟಿವ್ ಪ್ಲೇಸಲ್ಲಿದ್ದೀನಿ. Sirsi ಅಂದರೆ ಬೆಟ್ಟ ಗುಡ್ಡಗಳ ರಾಶಿ, ಹಾಗೆ ನೇಚರಿಗೆ ತುಂಬ ಫೇಮಸ್ಸು. ನೀವು ನೋಡ್ಬೋದು ಇಲ್ಲಿ ನಮ್ಮೂರು ಗದ್ದೆ ಬೈಲು ಇದು ತುಂಬ ಹಸಿರು ಹಸಿರಾಗಿ ವಿಶಾಲವಾಗಿದೆ. ಈಗ ತಾನೇ ಸೂರ್ಯೋದಯ ಆಗ್ತಾ ಇದೆ, ಈಗ 6:30 ಸಮಯ. ಹಾಗೆ ಹೊಳೆ ಸಾಲಿನ ಅಪ್ಪೆ ಮಿಡಿಯನ್ನು ಕೊಯ್ಯೋಕೆ ಬಂದಿದ್ದೀವಿ, ಮುರುಗಲನ್ನ ಕೊಯ್ಯೋಕೆ ಬಂದಿದ್ದೀವಿ. ಇಲ್ಲಿ ಹವ್ಯಕ ಸ್ಪೆಷಲ್ ಅಡುಗೆ ಅಪ್ಪೆ ಹುಳಿ. ಅಪ್ಪೆ ಹುಳಿ ಮಾಡೋಕ್ಕೆ ಇಲ್ಲಿ ಹುಳಿ ಮಾವಿನಕಾಯಲ್ಲೇ ಸ್ಪೆಷಲ್ ಆದ ಅಪ್ಪೆ ಮಾವಿನ ಹಣ್ಣು ಬೀಳತ್ತೆ. ಹಾಗೆ ಕೊಯ್ತೀವಿ ಈಗ ನಾವು ಅದನ್ನು. ತುಂಬ ಪರಿಮಳ ಇರುತ್ತೆ ಅದರಲ್ಲಿ, ತುಂಬ ಘಮ ಘಮ ಅಂತ ಸ್ಮೆಲ್ ಬರುತ್ತೆ. ಊಟ ಮಾಡಿದ್ರೆ ಅಷ್ಟೇ ಚೆನ್ನಾಗಿ ನಿದ್ರೆ ಬರುತ್ತೆ. ಅದನ್ನೆಲ್ಲ ಇವತ್ತು ಸವಿಬೇಕು ನಾವು ಆ ಕ್ಷಣನ ಅಂತಲೇ ಇಲ್ಲಿ ಕೊಯ್ಯೋಕೆ ಬಂದಿದ್ದೀವಿ. ಹಾಗೆ ಕೋಕಮ್ ಅಂದರೆ ಮುರುಗಲು, ಇದು ತುಂಬ ಆ್ಯಸಿಡಿಟಿ ಒಳ್ಳೆಯದು. ಇದರಿಂದ ಜ್ಯೂಸು ಸಾರು ಎಲ್ಲ ಮಾಡ್ತೀವಿ ನಾವು. ಅದನ್ನು ಕೂಡ ಕೊಯ್ಕೊಂಡು ಹೋಗೋಕ್ಕೆ ಅಂತ ಚೀಲನೆಲ್ಲ ತಂದಿದ್ದೀವಿ. ಇವಾಗ ಅದನ್ನು ಕೊಯ್ತೀವಿ ನಾವು. ನೋಡಿ ನಾವು ಹೆಂಗೆ ಕೊಯ್ತೀವಿ ಅಂತ. ಇಲ್ಲಿ.
ಕೋಕಂ ಹಣ್ಣು ಒಡೆದಾಗ ಹಿಂಗಿರತ್ತೆ ನೋಡಿ, ಒಳಗಡೆ ಬಿಳಿ ಬೀಜ, ಹಾಗೆ ಹೊರಗಡೆ ಕೆಂಪಾದ ಸಿಪ್ಪೆ. ಇದರಿಂದ ತುಂಬ ಒಳ್ಳೆ ಜ್ಯೂಸ್ ಮಾಡ್ಬೋದು. ಹಾಗೆ ಕುಡಿಯೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಬೆಲ್ಲನೋ ಸಕ್ಕರೆನೋ ನೀರು ಜೊತೆ ಇದನ್ನು ಮಿಕ್ಸ್ ಮಾಡಿ ಮಾಡಿದ್ರೆ ಒಳ್ಳೆ ಜ್ಯೂಸ್ ಆಗತ್ತೆ. ಬೇಸಿಗೆ ಕಾಲಕ್ಕೆ ತಂಪನ್ನು ಕೂಡ ಕೊಡತ್ತೆ. ಹಾಗೆ ಇದು ನೋಡಿ, ಕಾಡಲ್ಲೇ ಬಿಡೋವಂಥ ಲವಂಗದ ಎಲೆ. ಅದ್ರ ಮೊಗ್ಗೆನೂ ನೀವು ಇಲ್ಲಿ ನೋಡ್ಬೋದು, ಲವಂಗ ಇದು. ಇದನ್ನೆಲ್ಲ ಪಲಾವಿಗೆ ನಾವು ಬಳಸ್ಬೋದು. ಈ ಎಲೆನ ಪಲಾವಿಗೆ ಬಳಸಿದ್ರೆ ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ. ಈ ಅಪ್ಪೆ ಮರ ತುಂಬ ಫೇಮಸ್ಸು ಅಪ್ಪೆ ಹುಳಿಗೆ. ಒಳ್ಳೆ ಸ್ಮೆಲ್ ಬರೋ ಮಾವಿನಕಾಯಿ ಇದ್ರಲ್ಲಾಗತ್ತೆ. ಹುಷಾರಿ ಬಿದ್ದರೆ. ಈಗ ನೀವು ನೋಡ್ತಾ ಇರೋದು ಇದು ಅಪ್ಪೆಕಾಯಿ, ಸ್ಪೆಷಲ್ ಆಗಿರೋ ಅಪ್ಪೆಕಾಯಿ. ಉದ್ದ ಶೇಪ್ ಇರುತ್ತೆ ಇದಕ್ಕೆ. ಹಾಗೆ ಇಲ್ಲಿ ಬರುವಂಥ ಸೊನೆ ಇದೆಯಲ್ಲ, ಸೊನೆ ಅಂದರೆ ರಸ, ತೊಟ್ಟತ್ರ ಬರೋ ರಸ ಇದು ತುಂಬ ಸ್ಪೆಷಲ್ಲಾಗಿ ಒಳ್ಳೆ ಘಮ ಕೊಡುತ್ತೆ. ಹಾಗೆ ಇದನ್ನು ಅಪ್ಪೆ ಹುಳಿಗೆ ಆ ಸೊನೆ, ಆ ರಸವನ್ನು ಹಾಕಿದ್ರೆ ತುಂಬ ಒಂಥರ ಟೇಸ್ಟ್ ಕೂಡ ಕೊಡುತ್ತೆ.
ಇದು ನಮ್ಮೂರಿನ ಗದ್ದೆ ಬಯಲಿನ ಮತ್ತೊಂದು ಬದಿ ಪಕ್ಕ. ಈಗಾಗಲೇ ನಾನು ಕೋಕಂ ಹಣ್ಣನ್ನು ಕೊಯ್ಯೋಕೆ ಹೋದಾಗ ಒಂದು ಬದಿ ಪಕ್ಕ ತೋರಿಸಿದ್ದೀನಿ, ಇದು ಮತ್ತೊಂದು ಬದಿ ಪಕ್ಕ. ವಿಶಾಲವಾದ ಗದ್ದೆ ಬಯಲು ಇದು. ಇಲ್ಲೂ ಕೂಡ ಭತ್ತ ಬೆಳೀತಾರೆ. ಬೇಸಿಗೆಯಲ್ಲಿ ತರಕಾರಿ ಹಾಗೆ ಮಗೆಕಾಯಿ ಅಂತ ಅದನ್ನು ಕೂಡ ಬೆಳೀತಾರೆ. ಹಾಗೆ ಇಲ್ಲಿ ನೋಡಿ, ಇಲ್ಲೊಂದು ವಿಶೇಷವಾದ ನೆನಪಿದೆ ನನಗೆ. ಇಲ್ಲಿ ಕಾಣಿಸ್ತಾ ಇರೋ ದೊಡ್ಡ ಮಾವಿನ ಮರ ಇದೆಯಲ್ಲ, ಇಲ್ಲಿ ಹುಳಿ ಮಾವಿನ ಹಣ್ಣು ಬಿಡತ್ತೆ. ಹಾಗೆ ಇದು ಒಂಥರ ನಮಗೆ ತುಂಬ ಖುಷಿ ಕೊಡುವಂತಹ ಮಾವಿನ ಮರ. ನಾವು ಚಿಕ್ಕವರಿದ್ದಾಗ ಸ್ಕೂಲಿಗೆ ಹೋಗೋ ಟೈಮಲ್ಲೆಲ್ಲ ಇಡೀ ಊರಿನ ಮಕ್ಕಳು ಇಲ್ಲಿ ಬಂದು ಹುಳಿ ಮಾವಿನ ಹಣ್ಣನ್ನು ಹೆಕ್ಕೊಂಡು ತಿಂತಾ ಇದ್ವಿ. ಹಾಗೆ ಕಾಂಪಿಟೇಷನ್ ಕೂಡ, ಒಬ್ಬೊಬ್ಬರಿಗೆ ಏನಿಲ್ಲ ಅಂದರೂ ಒಂದು 30 ಮಾವಿನ ಹಣ್ಣುಗಳು ಸಿಗ್ತಾ ಇದ್ವು. ಹಾಗೆ ನಾವು ಯಾರಿಗೆ ಜಾಸ್ತಿ ಸಿಗತ್ತೆ ಅನ್ನೋ ಕಾಂಪಿಟೇಷನನ್ನು ಕೂಡ ಮಾಡ್ತಾ ಇದ್ವಿ. ಒಂದು ಸಲ ಗಾಳಿ ಬಂದರೆ ಒಂದು 25-30 ಹಣ್ಣಷ್ಟು ಬೀಳ್ತಿತ್ತು ಈ ಮರದಲ್ಲಿ. ಇವಾಗ ನಾವು ಎಷ್ಟೇ ಹೊರಗಡೆ ಆಪೂಸಾಗಲಿ ಅಥವಾ ಇನ್ಯಾವುದೇ ವೆರೈಟಿ ಮಾವಿನ ಹಣ್ಣನ್ನು ಕೊಂಡು ತಿಂದರೂ ಕೂಡ ಈ ಹುಳಿ ಸಿಹಿ ಮಾವಿನ ಹಣ್ಣಿನ ಒಂದು ಟೇಸ್ಟು ನಮಗೆ ಸಿಗೋಕ್ಕೆ ಸಾಧ್ಯ ಇಲ್ಲ. ಹಾಗೆ ಆ ಬಾಲ್ಯದ ನೆನಪುಗಳು ಕೂಡ ಅಷ್ಟೇ ಸುಂದರವಾಗಿರುತ್ತೆ. ನಮ್ಮ ಇಡೀ ಜೀವನದಲ್ಲೂ ನಾವು ಮರೆಯೋಕ್ಕಾಗದೇ ಇರುವಷ್ಟು ನೆನಪನ್ನು ನಮಗೆ ಕೊಟ್ಟಿರತ್ತೆ ಬಾಲ್ಯದ ದಿನಗಳು. ಇದು ತುಂಬಾ ನಂಗೆ ಖುಷಿ ಕೊಡತ್ತೆ ಈ ಜಾಗ. ಯಾವಾಗ ಬಂದರೂ ಕೂಡ ಇಲ್ಲಿ ಬಂದು ಒಂದಷ್ಟು ಹೊತ್ತು ಕೂತ್ಕೊಂಡು ಆ ನೆನಪುಗಳನ್ನೆಲ್ಲ ಮಾಡಿಕೊಂಡು ಹಾಗೆ ಮಾತಾಡ್ಕೊಂಡು ಹೋದ್ರೇ ಅದು ಊರಿನ ಒಂದು ಮಜಾ ಬರುತ್ತೆ ನಮಗೆ. ಭತ್ತದ ಗದ್ದೆಯಲ್ಲಿ ಸಾಮಾನ್ಯವಾಗಿ ಭತ್ತಗಳು ಇರೋದ್ರಿಂದ ಅದನ್ನು ಹೆಕ್ಕಿ ತಿನ್ನೋಕೆ ಅಂತ ನವಿಲುಗಳು ಬರ್ತಾ ಇರ್ತವೆ. ಆದರೆ ಅವುಗಳಿಗೆ ಮನುಷ್ಯರನ್ನು ಕಂಡಾಗ ಭಯ ಆಗತ್ತೆ, ಹಾಗಾಗಿ ದೂರ ದೂರ ಹೋಗುತ್ತೆ. ಒಂದು ನವಿಲು ಬಂದಿದೆ, ಆದರೆ ಅದು ಕ್ಯಾಮ್ರಾಕ್ಕೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಟ್ರೈ ಮಾಡಿ ನಿಮ್ಗೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಗರಿ ಕೂಡ ಇದೆ ಇದಕ್ಕೆ, ಆದರೆ ಹತ್ತಿರ ಹೋದ ಕೂಡಲೇ ಅದು ಓಡ್ಬಿಡತ್ತೆ, ಅದೇ ಬೇಜಾರು. ಅವುಗಳಿಗೂ ನಾವು ತೊಂದರೆ ಕೊಡಬಾರ್ದಲ್ವ, ದೂರಿಂದ ನೋಡಿ ಖುಷಿ ಪಡಬೇಕು. ಹಾಗಾಗಿ ತುಂಬ ಹತ್ತಿರಕ್ಕೆ ಹೋಗೋದಿಲ್ಲ ನಾನು. ಪಾಪ ಅದ್ರ ಪಾಡಿಗೆ ಅದು ಭತ್ತವನ್ನು ಹೆಕ್ಕಿ ತಿನ್ನಲಿ ಅಂತ ನಾನು ದೂರದಿಂದಾನೇ ವಿಡಿಯೋ ಮಾಡ್ತಾ ಇದ್ದೀನಿ ಇಲ್ಲಿ.
ಮಳೆಗಾಲದಲ್ಲಿ ಇಲ್ಲಿ ತುಂಬ ಹಸಿರು ಹಸಿರಾಗಿ ಗದ್ದೆಯಲ್ಲಿ ಭತ್ತವನ್ನೆಲ್ಲ ಬೆಳ್ಕೊಂಡಿರ್ತಾರೆ. ಇವಾಗ ಎಲ್ಲ ಭತ್ತ ಕೊಯ್ದಿರೋದ್ರಿಂದ ಒಣಗಿರುತ್ತೆ. ಒಂದು ಮನುಷ್ಯನಿಗೆ ಅನ್ನ ತಿಂದೇ ಇರೋಕ್ಕೆ ಸಾಧ್ಯ ಇದೆಯಾ? ಪ್ರತಿಯೊಬ್ಬರಿಗೂ ಒಂದು ಭತ್ತ ಬೆಳೆಯೋದು, ಆ ರೈತ ಒಂದು ಅನ್ನವನ್ನು ಕೊಡೋ ರೈತ ಅಂತಲೇ ಹೇಳ್ತಾರೆ. ಅದು ಎಷ್ಟು ಇಂಪಾರ್ಟೆಂಟು. ಇಲ್ಲಿ ಬೆಳೆಯನ್ನು ಬೆಳೆಯುವಾಗ ಎಷ್ಟು ಅವರು ಕಷ್ಟಪಡ್ತಾರೆ ರೈತರು. ಒಂದು ಅಕ್ಕಿನೂ ಬೆಳೆಯುವಾಗ ಎಷ್ಟು ಅದರ ಹಿಂದೆ ಶ್ರಮ ಇರುತ್ತೆ, ಹಾಗೆ ಎಷ್ಟೊಂದು ಕೆಲಸಗಳಿರುತ್ತೆ ಅನ್ನೋದು ಬಹುಶಃ ಸಿಟಿ ಮೇಲಿರೋರಿಗೆ ಎಲ್ಲರಿಗೂ ಗೊತ್ತಿರಲಿಕ್ಕಿಲ್ಲ. ಹಾಗೆ ಈಗಿನ ಮಕ್ಕಳಿಗೂ ಕೂಡ ಭತ್ತವನ್ನು ಹೇಗೆ ಬೆಳೀತಾರೆ, ಯಾವ ತರಹ ಒಂದು ಅದನ್ನು ಬೆಳೆಯೋಕ್ಕೆ ಎಷ್ಟು ಕಷ್ಟ ಅದೆಲ್ಲ ಗೊತ್ತಿರೋದಿಲ್ಲ. ಬಹುಶಃ ನಾವು ಅಂಗಡಿಯಿಂದ ಕೊಂಡ್ಕೊಂಡು ಬರೋದು ಅಂದರೆ ಅಕ್ಕಿ ಎಲ್ಲಿ ಸಿಗತ್ತೆ ಅಂದರೆ ಅಂಗಡೀಲಿ ಸಿಗತ್ತೆ ಅಷ್ಟೇ ಮಾತ್ರ ಗೊತ್ತಿರೋಕ್ಕೆ ಸಾಧ್ಯ ಈಗಿನ ಸಿಟಿ ಮಕ್ಕಳಿಗೆ ಅಂತ ನನಗೆ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಈಗ ನಾನು ಇಲ್ಲಿ ಒಂದು ವಿಶೇಷವಾದ ಒಂದು ಹುಲ್ಲನ್ನು ತೋರಿಸ್ತೀನಿ. ಇದು ಹಿಡಿಯನ್ನು ಮಾಡ್ತಾರಲ್ಲ, ಹುಲ್ಲಿನ ಹಿಡಿ ಮಾಡೋಕ್ಕೆ ಬಳಸುವಂತಹ ಇದು ಹುಲ್ಲು. ಇದನ್ನೇ ನಾವು ಹಿಡಿಯನ್ನು ಮಾಡ್ತೀವಿ. ಹಿಡಿಯನ್ನು ಮಾಡೋಕ್ಕೆ ಇದೇ ಹುಲ್ಲನ್ನು ಉಪಯೋಗಿಸ್ತಾರೆ ನೋಡಿ. ಈ ಹುಲ್ಲಿಂದಾನೇ ಹಿಡಿಯನ್ನು ಮಾಡೋದು. ಎಷ್ಟೊಂದಿದೆ ಇಲ್ಲಿ. ಹಾಗೆ ನೀವಿಲ್ಲಿ ಮಾವಿನ ಮರ ಸಾಲನ್ನು ನೋಡ್ಬೋದು. ಇದು ಹೊಳೆ ಸಾಲಿನ ಅಪ್ಪೆ ಅಂತಲೇ ಇದಕ್ಕೆ ಕರೀತಾರೆ. ಹೊಳೆ ಸಾಲಲ್ಲಿ ಬಿಡುವಂತಹ ಅಪ್ಪೆ ತುಂಬ ಫೇಮಸ್ಸು ಇಲ್ಲಿ. ಉಪ್ಪಿನಕಾಯಿ ಮಿಡಿಗೆಲ್ಲ ಹಾಕೋದು ಹೊಳೆ ಸಾಲಿನ ಮಾವಿನ ಮಿಡಿಯನ್ನು. ಇದು ಉಪ್ಪಿನಕಾಯಿ ಮಾಡೋಕ್ಕೆ ಎಸ್ಪೆಷಲಿ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹವ್ಯಕರ ಮನೆಗಳಲ್ಲಿ ಅಪ್ಪೆ ಹುಳಿ ಅಂತ ಮಾಡ್ತಾರೆ. ಆ ಅಪ್ಪೆ ಹುಳಿ ಕೂಡ ಜೀರ್ಣಕ್ಕೆ ತುಂಬ ಚೆನ್ನಾಗಿ ಒಂದು ಕೆಲಸ ಮಾಡುತ್ತೆ. ಹಾಗೆ ಅದಷ್ಟು ಪರಿಮಳ ಕೂಡ ಇರುತ್ತೆ ಅದರಲ್ಲಿ. ಎಷ್ಟೊಂದು ಮಾವಿನ ಮಿಡಿ ಬಂದಿದೆ ಇಲ್ಲಿಗ. ಈ ಹಸಿರು ಹಸಿರಾದ ಸುಂದರವಾದ ಗದ್ದೆ ಬೈಲು, ಈ ಒಂದು ಪರಿಸರ ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ.
ಯಾರಾದರೂ ಹೊಸಬರಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಸಿಗತ್ತೆ. ಹಾಗೆ ನೀವು ಒಂದು ಲೈಕ್ ಕೊಟ್ಟರೆ ನನಗೆ ತುಂಬಾ ಹೆಲ್ಪ್ ಆಗತ್ತೆ. ನನಗೆ ಇನ್ನೂ ಒಂದು ವಿಡಿಯೋ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಕೂಡ ಜಾಸ್ತಿ ಆಗತ್ತೆ.